ಇವತ್ತು ನಮ್ಮ ಪ್ರೀತಿಯ ಮರಿಗೌಡರು ಹನ್ನೊಂದು ದಿನಗಳ ಹಿಂದೆ ಇದ್ರು, ಇವತ್ತು ಇಲ್ಲ. ಹನ್ನೊಂದು ದಿನಗಳ ಹಿಂದೆ ಆ ಮಹಾನುಭಾವರು ಇದ್ರು, ಇವತ್ತಿಲ್ಲ. ಅವರ ಧರ್ಮಪತ್ನಿಯವರಾಗಿರ್ತಕ್ಕಂಥ ಸರೋಜವನವರು ಗಂಡನನ್ನ ಕಳ್ಕೊಂಡ ನೋವಿನಲ್ಲಿ ಹಗಲಿರುಳು ವ್ಯಥೆಯನ್ನ ಪಡ್ತಾ ಇದ್ದಾರೆ. ಅದಕ್ಕೆ ಆ ನಮ್ಮ ಮರಿಗೌಡರು ಇನ್ನೂ ಸ್ವಲ್ಪ ದಿನ ಇರಬೇಕಾಗಿತ್ತು. ಅವರ ಪ್ರೀತಿ, ಅವರ ಆ ಒಂದು ಕಾರ್ಯವೈಖರಿ, ಅವರ ಪೂಜಾ ವಿಧಾನ ಜನಗಳಿಗೆ ಇನ್ನಷ್ಟು ತಲುಪಬೇಕಾಗಿತ್ತು. ಆದ್ರೆ ವಿಧಿಯ ಪಾಶಕ್ಕೆ ಕೊರಳಡ್ಡಿ ಆ ಮಹಾನುಭಾವರು ಹೊರಟೋಗಿದ್ದಾರೆ. ಒಂದೇ ಒಂದು ಒಂದೇ ಒಂದು ಪುಣ್ಯದ ಕಥೆಯನ್ನು ಹೇಳ್ತೇನೆ, ಕೇಳಿಸ್ಕೊಳ್ಳಿ. ಈಗ ರಾಮ್ ನಮ್ಮ ಮರಿಗೌಡರು ಸ್ವರ್ಗಕ್ಕೆ ಹೋಗಿದ್ದಾರೋ ನರಕಕ್ಕೆ ಹೋಗ್ತಾ ಇದ್ದಾರೋ ಅನ್ನೋದೊಂದು ಪ್ರಶ್ನೆ ನಮಗೆ. ಏನ್ ಪ್ರಶ್ನೆ? ಅವರು ಸ್ವರ್ಗಕ್ಕೆ ಹೋಗಿದ್ದಾರ ನರಕಕ್ಕೆ ಹೋಗಿದ್ದಾರ ಅಂತ ಯಾರಿಗೂ ಗೊತ್ತಿಲ್ಲ. ಆದ್ರೆ ನಾವು ಭಕ್ತಿಯಿಂದ ಹೇಳ್ತೀವಿ, ಅವರು ಸ್ವರ್ಗವನ್ನ ಸೇರ್ತಾರೆ, ಸ್ವರ್ಗವನ್ನ ಸೇರ್ತಾರೆ ಅಂತ. ಯಾಕೆ ಅಂದ್ರೆ ಒಂದು ಗ್ರಾಮ ಇತ್ತು, ಗ್ರಾಮದಲ್ಲಿ ಹೀಗೆ ಮರಿಗೌಡ್ರಂತ ಮಹಾನುಭಾವರು ತೀರ್ಕೊಂಡ್ಬಿಟ್ಟಿದ್ರು. ಸಾವಿರಾರು ಜನ ಅವರ ಸಮಸಂಸ್ಕಾರವನ್ನ, ಅವರ ಮುಖದರ್ಶನವನ್ನ ಮಾಡಲಿಕ್ಕೆ, ಅವರ ಅಂತಿಮ ದರ್ಶನವನ್ನ ಮಾಡಲಿಕ್ಕೆ ಸಾವಿರಾರು ಜನ ಬಂದು ಸೇರಿದ್ದಾರೆ. ಒಂದಮ್ಮ ಅಜ್ಜಿ ಜಗ್ಲಿ ಮೇಲೆ ಎಲೆ ಅಡ್ಕೆ ಹಾಕತ್ತ ಕುಳ್ತಿದ್ರು. ಸ್ವಲ್ಪ ಗಮನವಿಟ್ಟು ಕೇಳಿಸ್ಕೊಂಡ್ರೆ ನಿಮಗೆ ಅರ್ಥ ಆಗ್ತದೆ ಈ ಕಥೆಯ ಸಾರ ಏನು ಅಂತ. ಅವಳು ಸೊಸೆ ಬೆಳಗ್ತಾ ಇದ್ಲು. ಎದುರುಗಡೆ ಒಂದು ಹರಳಿಕಟ್ಟೆ ಇತ್ತು. ಆ ಹರಳಿಕಟ್ಟೆ ಮೇಲೆ ಒಬ್ಬರು ಸ್ವಾಮೀಜಿಗಳು ಕೂತಿದ್ರು. ಈ ಅತ್ತೆ ಅಂದ್ಲು, ಅವ್ವ ಸೊಸೆ ನೋಡಿ, ಇವತ್ತು ನಮ್ಮೂರಿನ ದೊಡ್ಡ ವ್ಯಕ್ತಿ, ಮಹಾನ್ ವ್ಯಕ್ತಿ ತೀರೋಗವ್ರೆ, ಇನ್ನೇನು ಅವರು ಶವ ಸಂಸ್ಕಾರ ತಗೊಂಡು ಹೋಗ್ತಾರೆ, ಶವವನ್ನ ಯಾತ್ರೆ ಮಾಡ್ಕೊಂಡು ಹೋಗ್ತಾರೆ, ನೀನ್ ಹೋಗಿ ಕೇಳ್ಕ ಬರ್ಬೇಕು, ಅಲ್ಲಿ ಹೋಯ್ತಾ ಇರುವಂತವ್ರು ಆ ಸತ್ತೋಗಿರೋರು ಸ್ವರ್ಗಕ್ಕೆ ಹೋದಾರ ನರಕಕ್ಕೆ ಹೋದಾರ ಕೇಳ್ಕ ಬರೋಗು ಅಂದ್ಲಂತೆ. ಯಾರು? ಅತ್ತೆ. ಈ ಎದುರುಗಡೆ ಹಳ್ಳಿಕಟ್ಟೆ ಮೇಲೆ ಸ್ವಾಮೀಜಿಗಳು ಕೂತಿದ್ರಲ್ಲ, ತಲೆ ಕೆಟ್ಟೋಯ್ತು, ಇದೇ ನೀವು ಅಮ್ಮನ್ಗೆ ಏನಾರ ಬೆಪ್ಪಿ ಬಂದಿದ್ದದ ಹೆಂಗೆ? ಆ ಸತ್ತೋಗಿರೋ ನಾವು ಹೋಗಿ ಕೇಳಿದ್ರೆ ಅವ್ನು ಸ್ವರ್ಗಕ್ಕೆ ಹೋಯ್ತೀನಿ ನರಕಕ್ಕೆ ಹೋಯ್ತೀನಿ ಅಂತ ಹೇಳ್ತಾನ ಅವನು. ಆಗ ಆ ಸ್ವಾಮೀಜಿ ಹೇಳ್ದ, ಅವ್ವ ನಿಮ್ಮ ಅತ್ತೆ ಮಾತು ಕೇಳ್ಬೇಡ, ನೀನ್ ಸುಮ್ಮನೆ ಬೆಳಗವ ನೀನು ಅಂದ. ಆ ಸೊಸೆ ಹೇಳಿದ್ಲು, ಇಲ್ಲ ಸ್ವಾಮಿ, ಬೇಕಾದ್ರೆ ನಿಮ್ಮ ಮಾತು ಕೇಳೋದು ಬಿಟ್ಬಿಡ್ತೀನಿ, ಆದ್ರೆ ನಮ್ಮ ಅತ್ತೆ ಮಾತು ನಾನು ಮೀರೋದಿಲ್ಲ, ಕೇಳ್ಕಂಡೇ ಬರ್ತೀನಿ ಹೋಗಿ ಅಂತೇಳಿ ಆ ಕೈ ತೊಳ್ಕೊಂಡು ಆ ತಾಯಿ ಆ ಶವ ಸಂಸ್ಕಾರ ಶವವನ್ನ ಹೊತ್ಕೊಂಡು ಹೋಗ್ತಿದ್ರಲ್ಲ, ಅಲ್ಲಿಗೆ ಹೋದ್ಲು ತಾಯಿ. ಹೋಗ್ಬಿಟ್ಟು ಕೇಳಿದ್ಲು, ಅಪ್ಪ ಇವ್ರು ಮಾತಾಡಾರ ಇಲ್ಲಿ ಒತ್ಕೊಂಡು ಹೋಗ್ತಾ ಇರೋರು ಅಂದ್ರು. ಸ್ವಲ್ಪ ಗಮನ ಇಟ್ಟು ಕೇಳಿಸ್ಕೊಳ್ಳಿ, ಇವ ಅತ್ತಗಿತ್ತಾಗ ಮಾತಾಡ್ಬೇಡಿ, ಇತ್ತ ಕೇಳಿಸ್ಕೊಳ್ಳಿ. ಆಗ ಅವ್ರು ಮಾತಾಡಲ್ಲಮ್ಮ, ಸತ್ತೋಗಿರೋರು ಮಾತಾಡೋರೇನಮ್ಮ ಅಂತ ಬೈದು ಕಳಿಸ್ಬಿಟ್ರು ಜನ. ಅತ್ತೆ ಹತ್ರ ಬಂದ್ಲು, ಅತ್ತೆ ಅವ್ರು ಸತ್ತೋಗವ್ರ ಮಾತಾಡಲ್ಲ ಅಂದ್ರು. ಅಮ್ಮ ನಾನು ಹೇಳದ್ದು ಅವ್ರನ್ನೆಲ್ಲ ಕೇಳ್ಕಬಾ ಅಂತ ಹೇಳದ್ದು, ಹಿಂದೆ ಮುಂದೆ ಜನ ಹೋಯ್ತಾವ್ರಲ್ಲವ ಅವ್ರ ಸವ ಸವದ ಜೊತೆನಲ್ಲಿ ಅವ್ರು ಕೇಳು ಗೊತ್ತಾಗುತ್ತೆ ಅವ್ರು ಸ್ವರ್ಗಕ್ಕೆ ಹೋದರೋ ನರ್ಕಕ್ಕೆ ಹೋದರು ಅಂತ. ಆಗ ಆ ಸೊಸೆ ಓಡೋಡಿ ಬಂದು, ಹಿಂಗೆ ನಮ್ಮ ಪ್ರಕಾಶ್ ಅಣ್ಣಂತವ್ರು, ಹೀಗೆ ನಮ್ಮ ಗೌಡ್ರಂತವ್ರು ಮೂರ್ನಾಲ್ಕು ಜನ ಹಿಂದ್ಗಡೆ ಹೋಯ್ತಿದ್ರು ಶವ ಸಂಸ್ಕಾರದ ಹಿಂದ್ಗಡೆ. ಆ ಕೇಳದ್ಲಂತೆ, ಅಪ್ಪ ನಮ್ಮ ಅತ್ತೆ ಹಿಂಗೆ ಅಂತ ಹೇಳ್ ಕಳ್ಸವಳೆ, ಏನಾದ್ರೂ ಮಾಡಿ ನನಗೊಂದು ಉತ್ತರ ಬೇಕು. ಏನವ್ವ, ಈಗ ನೀವು ಹೋಗ್ತಾ ಇದ್ರಲ್ಲಿ ದೊಡ್ಡ ಮನುಷ್ಯರು ಪುಣ್ಯಾತ್ಮರು, ಇವರು ಸ್ವರ್ಗಕ್ಕೆ ಹೋಗ್ತಾರ ನರಕಕ್ಕೆ ಹೋಗ್ತಾರ ಹೇಳ್ರಪ್ಪ ಅನ್ಲಂತೆ. ಆಗ ಆ ಹಿಂದ್ಗಡೆ ಹೋಗ್ತಿದ್ರಲ್ಲ ನಮ್ಮ ಪ್ರಕಾಶ್ ಅಣ್ಣಂತ ಪುಣ್ಯಾತ್ಮರು, ಅವ್ರು ಹೇಳಿದ್ರಂತೆ, ಅವ್ವ ಸ್ವರ್ಗಕ್ಕೆ ಹೋಗ್ತಾನೋ ನರಕಕ್ಕೆ ಹೋಗ್ತಾನೋ ಗೊತ್ತಿಲ್ಲ, ಆದ್ರೆ ಆ ಪುಣ್ಯಾತ್ಮ ಯಾವತ್ತು ಕೂಡ ಒಬ್ಬರಿಗೆ ಕೆಟ್ಟದನ್ನ ಬಯಸ್ಲಿಲ್ಲ ಕಣವ, ಅವನು ಯಾವತ್ತು ಕೂಡ ಒಬ್ಬರಿಗೆ ಅನ್ಯಾಯವನ್ನ ಮಾಡ್ಲಿಲ್ಲ ಕಣವ, ಇನ್ನೊಬ್ಬರ ಮನೆ ಸೊಳ್ಳು ಕೆಡಿಸ್ಲಿಲ್ಲ, ಇನ್ನೊಬ್ಬರ ಮನೆ ದೀಪ ಹಚ್ಚುತ್ತಾನೆ ಬಂದ್ರು, ಯಾರಾದ್ರೂ ಮನೆ ಬಾಗ್ಲಲ್ಲಿ ಕುತ್ಕೊಂಡು ನೀರ್ ಕೇಳಿದ್ರೆ ಮಜ್ಜಿಗೆ ಕೊಡಿಸ್ತಿದ್ದ ಪುಣ್ಯಾತ್ಮ. ಐದ್ ಜನ ಊಟಕ್ಕೆ ಬರ್ತಾರೆ ಅಂದ್ರೆ ಹತ್ತು ಜನ ಕರ್ಕಬಪ್ಪ ಅಂತ ಧರ್ಮಾತ್ಮವಾಗಿ ಬೆಳೀತಾ ಇದ್ದ. ನ್ಯಾಯ ಮಾಡಿದ್ರೆ ಎಲ್ಲಾರ್ಗು ಒಂದೇ ರೀತಿಯಾದ ಪ್ರಶ್ನೆಗಳನ್ನು ಒಂದೇ ರೀತಿಯಾದ ನ್ಯಾಯ ಹೇಳ್ತಿದ್ದ ಪುಣ್ಯಾತ್ಮ. ಅವ್ವಾ ಅವ್ರು ಇಂಥ ಪುಣ್ಯಾತ್ಮರು ಇನ್ನಷ್ಟು ದಿನ ಇರ್ಬೇಕಾಗಿತ್ತು ಕಣವ, ಆದ್ರೆ ಏನ್ ಮಾಡುದು, ವಿಧಿಯ ಹಣೆ ಬರ ಇದ್ದದ್ದೇ ಅಷ್ಟು, ಅವ್ರು ಇವತ್ತು ತೀರ್ಕೊಂಡಿದ್ದಾರೆ ಕಣವ. ಆ ಸೊಸೆ ಓಡೋಡಿ ಬಂದು ಅತ್ತೆಗೆ ಹೇಳದ್ಲಂತೆ, ಅತ್ತೆ ಅಲ್ಲಿ ಒತ್ಕೊಂಡು ಹೋಯ್ತಾರಲ್ಲ ಆ ಯಜಮಾನರು ಗೌಡ್ರು, ಅವ್ರು ನಿಜವಾಗ್ಲೂ ಸ್ವರ್ಗಕ್ಕೆ ಹೋಯ್ತಾವ್ರ ಕನೆತ್ತಿ ಅನ್ಲಂತೆ. ಆಗ ಸ್ವಾಮೀಜಿ ಕೇಳದ್ನಂತೆ, ಏನಮ್ಮ ನಾನು ಎಂತೆಂಥ ದೇವ್ರ ತಪಸ್ ಮಾಡಿದ್ದೀನಿ, ನನಗೆ ಗೊತ್ತಿಲ್ಲ, ನಿನಗೆ ಹೆಂಗ್ ಗೊತ್ತಾಗೋಯ್ತು ಅಂದಂತೆ. ಸ್ವಾಮಿ ನೀನ್ ಬರೀ ಕಾವಿ ಹಾಕೊಂಡು ನಾಟಕ ಮಾಡ್ತಾ ಇದ್ದೀಯ, ನಾನು ಪತಿವ್ರತಿಯಾಗಿ ಈ ಮನೆಯ ಅತ್ತೆ ಮಾತು ಕೇಳಿ ನಾನು ನಿಜವಾಗ್ಲೂ ಸ್ವರ್ಗ ನರಕ ಯಾವುದು ಅಂತ ಕೇಳ್ಕೊ ಬಂದಿದ್ದೀನಿ ಸ್ವಾಮಿ ಅಂದಂತೆ. ಆಗ ಸ್ವಾಮೀಜಿಗಳ ಕಣ್ಣಲ್ಲಿ ಒಂದು ಆಶ್ಚರ್ಯ, ನನ್ನನ್ನೇ ಇಂಥ ಅವಮಾನ ಮಾಡ್ಬಿಟ್ಲಲ್ಲ ಅಂತ. ಆಗ ಹೇಳದ್ಲಂತೆ, ಅತ್ತೆ ಅವರು ಸ್ವರ್ಗಕ್ಕೆ ಹೋಯ್ತಾವ್ರ ಕನತ್ತಿ ಅನ್ಲಂತೆ. ಹೆಂಗವ್ವ ಅನ್ಲಂತೆ. ಏನೂ ಇಲ್ಲ, ಹಿಂದ್ಗಡೆ ನಾಲ್ಕು ಜನ ಹೋಯ್ತಾ ಇದ್ರು, ಅವ್ರು ಕೇಳ್ದೆ, ಅಪ್ಪ ಅವ್ರು ಸ್ವರ್ಗಕ್ಕೆ ಹೋದಾರ ನರಕಕ್ಕೆ ಹೋದ್ರು ಅಂತ ಕೇಳ್ದೆ. ಅದಕ್ಕೆ ಆ ಮಹಾನ್ ಭಾವ್ರು ಹೇಳಿದ್ರು, ಅವ್ವಾ ಸ್ವರ್ಗ ನರಕ ನನಗ್ ಗೊತ್ತಿಲ್ಲ, ಆ ಪುಣ್ಯಾತ್ಮ ಒಳ್ಳೆಯವನ್ ಕರಪ್ಪ, ನಾಲ್ಕು ಜನಕ್ಕೆ ಅನ್ನ ಹಾಕ್ತಿದ್ದ, ನಾಲ್ಕು ಜನಕ್ಕೆ ನೀ ಒಳ್ಳೆ ಮಾತು ಹೇಳ್ತಿದ್ದ, ಯಾವತ್ತು ದುರಂಕಾರದಲ್ಲಿ ಮೆರೆದವನಲ್ಲ, ಯಾವತ್ತು ಅನ್ಯಾಯ ಮಾಡ್ದವನಲ್ಲ, ಇನ್ನೊಬ್ಬರ ಮನೆ ಸೊಳ್ಳು ಕೆಡಿಸ್ತವನಲ್ಲ, ಇನ್ನೊಬ್ಬರ ಮನೆ ಉದ್ಧಾರ ಮಾಡ್ತಾ ಬೆಳೀತಿದ್ದ ಅಂದ್ರು ಕನಕತ್ತೆ. ಅದಕ್ಕೆ ನನಗ್ ತೀರ್ಮಾನ ಮಾಡ್ತಾ ಇದ್ದೀನಿ, ಆ ಮಹಾನುಭಾವ ಸ್ವರ್ಗಕ್ಕೆ ಹೋಗ್ತಾವ್ರಿ ಅಂತ.
ಈಗ ಹೇಳಿ, ನಮ್ಮ ಮರಿಗೌಡ್ರು ಸ್ವರ್ಗಕ್ಕೆ ಹೋಗ್ತಾರ ನರಕಕ್ಕೆ ಹೋಗ್ತಾರೋ? ಸ್ವರ್ಗಕ್ಕೆ ಹೋಗ್ತಾರೆ. ಯಾಕೆ ಅಂದ್ರೆ ಅವರ ಬಗ್ಗೆ ನಮ್ಮ ಪ್ರಕಾಶ್ ಅಣ್ಣವರು ಬಹಳಷ್ಟು ಹೇಳಿದ್ರು. ತುಂಬಾ ಒಳ್ಳೆ ವ್ಯಕ್ತಿ, ನಮ್ಮ ಕಬ್ಬಾಳಮ್ಮ ದೇವಸ್ಥಾನದ ಅರ್ಚಕರು, ಒಬ್ರಿಗೂ ಒಂದ್ ಮಾತಂತಿರ್ಲಿಲ್ಲ ಕಣಪ್ಪ, ಬಹಳ ಸಾಧುವಂತ ಮನುಷ್ಯ ಅಂತ ನನ್ಗೆ ಹೇಳಿದ್ರಲ್ಲ, ಆಗ ತೀರ್ಮಾನ ಆಯ್ತು ಅವ್ರು ನಿಜವಾಗ್ಲೂ ಸ್ವರ್ಗಕ್ಕೆ ಹೋಗ್ತಾ ಇದ್ದಾರೆ ಅಂತೇಳಿ. ಅದಕ್ಕಾಗಿ ಆ ಮಹಾನುಭಾವ ಮರಿಗೌಡ್ರು ನಮಗೆಲ್ಲ ಆಶೀರ್ವಾದವನ್ನ ಮಾಡ್ಲಿ. ಕಬ್ಬಾಳಮ್ಮ ತಾಯಿಯ ಪಾದದಡಿಗೆ ಹೋಗ್ತಾ ಇದ್ದಾರೆ, ಅವರು ನಮಗೆ ಆಶೀರ್ವಾದ ಮಾಡಬೇಕು. ಅವರು ದೇವರ ಸ್ವರೂಪ. ಕಬ್ಬಾಳಮ್ಮ ಶಕ್ತಿ ದೇವತೆ ಆದ್ರೆ ಆ ಶಕ್ತಿ ದೇವತೆಯನ್ನ ಪೂಜೆ ಮಾಡೋ ಅರ್ಚಕರಿವರು ನಮಗೂ ಕೂಡ ಪೂಜ್ಯರು, ದೇವರು ಸಮಾನರಾಗಿರ್ತಾರೆ. ಹಾಗಾಗಿ ನಾವೆಲ್ಲ ಆ ಭಗವಂತನ ಧ್ಯಾನವನ್ನ ಅನುಗಾಲ ಅನವರತ ಅವಿರತವಾಗಿ ಆ ಪರಮಾತ್ಮನ ಧ್ಯಾನವನ್ನ ಮಾಡೋಣ. ಅಹಂಕಾರವನ್ನ ಬಿಡೋಣ. ಇವತ್ತಿಂದಲೇ ತೀರ್ಮಾನ ಮಾಡಿ, ಒಂದೊಳಗೆ ನನ್ನೊಳಗೆ ಅಹಂಕಾರವಿದ್ರೆ ಸ್ವಲ್ಪ ಅದನ್ನ ಸೈಡ್ಗಿಟ್ಟು ನೋಡೋಣ. ಒಬ್ಬ ವ್ಯಕ್ತಿಯನ್ನ ವ್ಯಕ್ತಿಯಾಗಿ ಆ ದೇವರ ರೂಪದಲ್ಲಿ ನೋಡೋಣ. ಹಿರಿಯರು ಅಪ್ಪಾಜಿಯರು ಕೂತಿದ್ದಾರಲ್ಲ, ಅಂಥವ್ರ ಪಾದವನ್ನು ಮುಟ್ಟೋಣ. ಅಂಥವ್ರ ಪಾದ ಮುಟ್ಟಿದ್ರೆ ಸರ್ವ ಜನ್ಮಾಂತರದ ಪಾಪ ಕಳೆದು ಹೋಗ್ತದೆ. ಏನು ಅಹಂಕಾರ ಇವತ್ತು ಅಂದ್ರೆ ಕುಡ್ತ, ಜೂಜು, ದುಶ್ಚಟ, ಹಿರಿಯರಿಗೆ ಗೌರವ ಇಲ್ಲ, ಅಪ್ಪ ಅಮ್ಮನ ಗೌರವ ಇಲ್ಲ, ಎತ್ತ ತಾಯಿ ತಂದೆಗಳನ್ನ ಅನಾಥಾಶ್ರಮಕ್ಕೆ ಬಿಡೋದು, ಗುರು ಹಿರಿಯರು ಮನೆ ಊರ್ನ ಯಜಮಾನರು ಬಂದ್ರೆ ಅವ್ರಿಗೆ ಅನ್ಯಾಯವಾಗಿ ಹೀನಾಯವಾಗಿ ಮಾತಾಡೋದೆಲ್ಲ ಮಾಡಿದ್ರೆ ಭಗವಂತ ನಮ್ಮನ್ನ ಆಯುಸ ದಿನೇ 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 ಕಳ್ಸ್ಕೊಳ್ತಾ ಇರ್ತಾರೆ ಅಂತ. ಅದಕ್ಕಾಗಿ ಅವ್ವ ನಾವೆಲ್ಲ ಪ್ರೀತಿಯಿಂದ ಇವತ್ತು ಆ ನಮ್ಮ ಮರಿಗೌಡರ ಸ್ಮರಣೆಯನ್ನು ಮಾಡೋಣ. ಆ ಮರಿಗೌಡರ ಅಪ್ಪಾಜಿಯವರು ನೇರವಾಗಿ ಆ ಸ್ವರ್ಗವನ್ನ ಸೇರ್ಲಿ, ಆ ಪರಮಾತ್ಮ ಅವರಿಗೆ ಎಲ್ಲಾ ಮೋಕ್ಷವನ್ನ ನೀಡ್ಲಿ ಎಂಬುದಾಗಿ ಕೇಳ್ಕೊಳ್ತಾ ಕಾರ್ಯಕ್ರಮವನ್ನು ಮುಂದುವರ್ಸೋಣ ಬಂಧುಗಳು.